ನಾಳೆಯಿಂದ cauvery aarti ಮಾಡುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪರ್ಮನೆಂಟ್ ಜಾಗ ಇನ್ನೂ ಗುರುತಿಸಿಲ್ಲ, ಇರೋ ಜಾಗದಲ್ಲಿ ಮಾಡಬೇಕು ಅಂತ ಇದೆ. ಡಿಸಿಎಂ ನಾಳೆ ಚಾಲನೆ ಮಾಡೋಣ ಅಂದಿದ್ದಾರೆ. ವಿಧಾನಸೌಧದಲ್ಲಿ ಸಚಿವ ಚಲುವರಾಯಸ್ವಾಮಿ ಅವರ ಹೇಳಿಕೆ ಇದು. ಇನ್ನೂ ಕೂಡ ಒಂದು ಪರ್ಮನೆಂಟ್ ಜಾಗ ಅಂತ ಗುರುತಿಸಿಲ್ಲ, ಅಲ್ಲಿ ಇರುವಂತಹ ಜಾಗದಲ್ಲೇ ಮಾಡಬೇಕು ಅನ್ನೋ ನಿರ್ಧಾರ ಆಗಿದೆ. dcm dk Shivakumar ಅವರು ಚಾಲನೆ ಕೊಡ್ತಾರೆ. ಕೋರ್ಟ್ನಲ್ಲಿ ಇನ್ನೂ ಕೂಡ ತೀರ್ಮಾನ ಆಗ್ಬೇಕಿದೆ, ಆ ನಂತರ ಪರ್ಮನೆಂಟ್ ಜಾಗವನ್ನ ನೋಡ್ತೀವಿ. ಕಾವೇರಿ ಆರತಿಗೆ ಸಂಬಂಧಪಟ್ಟಂತೆ ಸಚಿವ ಚಲುವರಾಯಸ್ವಾಮಿ ಅವರ ಹೇಳಿಕೆ ಇದು.
ಮಾಡಿ ಮಾಡ್ತಾ ಇಲ್ಲ, ಇರೋ ಜಾಗದಲ್ಲೇ ಪ್ರಾರಂಭ ಮಾಡಬೇಕು ಅನ್ನೋ ಏನಿತ್ತು ಅದನ್ನು ಉಪಮುಖ್ಯಮಂತ್ರಿಗಳು ನಾಳೆ ಚಾಲನೆ ಮಾಡಿ ಒಂದು 5 ದಿವಸ ಮಾಡೋಣ ಅಂತೇಳಿ ಹೇಳಿದ್ದಾರೆ. ಹಾಗಾಗಿ ನಾವು ಯಾವುದೇ ಥರದ ಸ್ಟ್ರಕ್ಚರ್ ಆಗಲಿ ಅಥವಾ ಇನ್ನೇನೇ ಪ್ರಿಪ್ರೇಷನ್ ಆಗಲಿ ಪರ್ಮನೆಂಟ್ ಇದನ್ನು ಮಾಡ್ದಲೆ ಅಲ್ಲಿರೋ ಇರೋ ಜಾಗದಲ್ಲಿ ಯಾವುದು ಉತ್ತಮವಾದ ಜಾಗ ಅಂತ ಆಯ್ಕೆ ಮಾಡಿ DCM ಅವರು ನಿನ್ನೆ ಹೋಗಿ ವಿಸಿಟ್ ಮಾಡಿ ಬಂದಿದ್ದಾರೆ. ಅಲ್ಲಿ ನಾಳೆ ಚಾಲನೆ. ಅದು ಕೋರ್ಟಲ್ಲಿ ಇದೆಯಲ್ಲ, ಕೋರ್ಟಲ್ಲಿ ತೀರ್ಮಾನ ಆದಮೇಲೆ ಅದನ್ನು ಮುಂದುವರಿಸಿ, ಕೋರ್ಟಲ್ಲಿ ತೀರ್ಮಾನ ಆದ್ಮೇಲೆ ಮಾಡ್ತೀವಿ. ಈಗ ಸದ್ಯಕ್ಕೆ ನಮ್ಮ ಜಿಲ್ಲೆನಲ್ಲಿ ಎಲ್ಲ ತಾಲೂಕಿನವರು ನಾಳೆ ಇನಾಗ್ರೇಷನ್ಗೆ ಶ್ರೀರಂಗಪಟ್ಟಣ, ಮಂಡ್ಯ, ಪಾಂಡವಪುರ.